Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ Lemon Chicken ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಭಾಳ ಟೇಸ್ಟಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಮಾಡಿ ನೀವು ಅದು ಹೇಗಿದೆ ಅಂತ ನನಗೆ ಹೇಳಬೇಕು. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾನೇ ಇರಿ. ಇದು ನಾನು ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ಸ್ಕಿನ್ ಔಟ್ ಮಾಡಿರೋದು. ಅದಕ್ಕೆ ಒಂದು ಮೊಟ್ಟೆ ಹಾಕಬೇಕು. ಒಂದು ಬೌಲಲ್ಲಿ ಚಿಕನ್ ಹಾಕ್ಕೊಂಡು ಒಂದು ಮೊಟ್ಟೆ ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕಬೇಕು. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ನಂತರ ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ ಹಾಕಬೇಕು. ಇದಾದ ಮೇಲೆ ಸೋಯಾ ಸಾಸ್ ಅದನ್ನು ಒಂದು ಸ್ವಲ್ಪ ಹಾಕಿ, ಸೋಯಾ ಸಾಸ್ ಹಾಕಿ, ಅದಾದಮೇಲೆ ಒಂದು ಅರ್ಧ ನಿಂಬೆ ಹೋಳನ್ನ ಅದರದ್ದು ಜ್ಯೂಸನ್ನ ಹಾಕ್ಕೊಳ್ಬೇಕು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಇಡಬೇಕು. ಇದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಇಡಿ. ಅದಾದ ನಂತರ ಬಾಣಲಿಲಿ ಎಣ್ಣೆ ಇಡಬೇಕು. ಎಣ್ಣೆ ಬಿಸಿ ಆಗ್ತಿರಲಿ. ಇದು ಒಂದು ಬೌಲಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಜೋಳದ ಹಿಟ್ಟು. ಒಂದೊಂದೇ ಚಿಕನ್ ಪೀಸ್ನ ಆ ಜೋಳದ ಹಿಟ್ಟಲ್ಲಿ ರೋಲ್ ಮಾಡಿ ರೋಲ್ ಮಾಡಿ ಇಲ್ಲಿ ಎಣ್ಣೆ ಬಿಸಿ ಆದಮೇಲೆ ಒಂದೊಂದನ್ನೇ ಹಾಕಿ ಕೊಡಬೇಕು ಫ್ರೈ ಮಾಡಲಿಕ್ಕೆ. ಜೋಳದ ಹಿಟ್ಟು, ಅದಕ್ಕೆ ನೀರು ಕಲಿಸ್ಬಾರ್ದು, ಹಾಗೆ ಹಿಟ್ಟಿಗೆ ಒಂದೊಂದೇ ಚಿಕನ್ ಪೀಸ್ ತೆಗೆದು ಡಿಪ್ ಮಾಡಿ ಹಾಕ್ಕೊಳ್ಳೋದು. ಇದಾದಮೇಲೆ ನೋಡಿ, ಒಂದು ಸೈಡ್ ಫ್ರೈ ಆಗಿದೆ. ಮತ್ತು ಅದನ್ನ ಎಲ್ಲವನ್ನು ಉಲ್ಟಾ ಮಾಡಬೇಕು. ಉಲ್ಟಾ ಮಾಡಿ ಎರಡು ಸೈಡನ್ನು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಅದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಇದು ಇದನ್ನು ಹಾಗೆ ತಿನ್ನಲಿಕ್ಕೂ ಭಾಳ ಚೆನ್ನಾಗಿರುತ್ತೆ. ಮಾಡುವಾಗ ಸ್ವಲ್ಪ ಜಾಸ್ತಿ ಮಾಡಿ ಇದನ್ನು ಸ್ವಲ್ಪ ತಿಂದ್ಬಿಟ್ಟು ಮತ್ತೆ Lemon Chicken ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತಲ್ವ ಫ್ರೈ ಆದಾಗ. ಆಮೇಲೆ ಆ ಕಾರ್ನ್ಫ್ಲೋರಲ್ಲಿ ಫ್ರೈ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನಲಿಕ್ಕೆ. ಈಗ ಆ ಎಣ್ಣೆ ಇತ್ತು ನೋಡಿ, ನಾವು ಫ್ರೈ ಮಾಡಿದ್ದೇನೆ, ಅದು ಅದರಲ್ಲಿ ಸ್ವಲ್ಪ ತೆಗೆದ್ಬಿಟ್ಟು ಸ್ವಲ್ಪ ಮಾತ್ರ ಹಾಕ್ಕೊಳ್ಳಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿದ್ದೀನಿ. ಇದು ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದೊಂದು ಸ್ಪೂನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಬೇಕು, ಚಾಪ್ ಮಾಡ್ಕೊಂಡು ಹಾಕಬೇಕು. ಮತ್ತು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ, ಅದನ್ನು ಅಷ್ಟೇ ಸಣ್ಣದಾಗಿ ಚಾಪ್ ಮಾಡ್ಕೊಳ್ಳಿ. ಎಲ್ಲ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಚೆನ್ನಾಗಿ ಅದನ್ನು ಫ್ರೈ ಮಾಡಿ. ಹಸಿಮೆಣ್ಸಿನ್ಕಾಯಿ ಮಾತ್ರ ಉದ್ದುದ್ದಕ್ಕಿರಲಿ. ಅದೊಂಚೂರು ಬಾಡಿ ಬರುವಾಗ ನಾವು ಕಾರ್ನ್ಫ್ಲೋರ್ ಡಿಪ್ ಮಾಡಿ ಮಾಡಿ ಫ್ರೈ ಮಾಡಿದ್ವಲ್ಲ, ಉಳಿದಿರೋದು ಕಾರ್ನ್ಫ್ಲೋರ್ ಅದು, ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಜೇನುತುಪ್ಪ ಹಾಕಿಬಿಟ್ಟು ಒಂದು ನಿಂಬೆ ರಸನೂ ಕೂಡ ಅದಕ್ಕೆ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ.
ನಾವು ಆವಾಗ ಕಾರ್ನ್ಫ್ಲೋರ್ ಡಿಪ್ ಮಾಡಿದ್ವಲ್ಲ, ಅದೇ ಉಳಿದಿರೋದನ್ನ ತೊಗೊಂಡಿರೋದಷ್ಟೇ. ಅದಾಗೆ ಇರಲಿ, ಥಿಕ್ನೆಸ್ ಬರೋಕ್ಕೆ ಮತ್ತು ಒಂದು ಕೋಟಿಂಗ್ ಆದಂಗೆ ಆಗ್ತದೆ ಅದಕ್ಕೆ. ಈಗ ಇದೆಲ್ಲ ಒಂಚೂರು ಫ್ರೈ ಆಗಿ ಬರುವಾಗ ಈಗ ಕಾರ್ನ್ಫ್ಲೋರನ್ನು ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದು ಹಾಕಬೇಕು. ಒಂದು ವಿತಿನ್ ನೋ ಸೆಕೆಂಡ್ಸ್ ಅದು ತಿಕ್ಕಾಗ್ಬಿಡುತ್ತೆ ನೋಡಿ, ಹಾಗೆ ತಿಕ್ಕಾಗ್ಬಿಡುತ್ತೆ. ಹಿಂಗಾದಾಗ ನಾವು ಚಿಕನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಆಚೆ ಈಚೆ ಮಾಡಿ ತಿರುಗಿಸ್ಕೊಳ್ಳಿ. ಹಾಗೆ ತುಂಬ ಚೆನ್ನಾಗಿರುತ್ತೆ, ಬೇರೆ ಥರ ಟೇಸ್ಟ್ ಅನಿಸುತ್ತೆ. ನೀವು ಮಾಡಿ ನೋಡಿ, ಲೆಮನ್ದೇ ಒಂದು ಸ್ಮೆಲ್ ಬರ್ತಾ ಇರುತ್ತೆ ನಮಗೆ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾವು ಫ್ರೈ ಮಾಡೋಗ್ಲೂ ಉಪ್ಪು ಹಾಕಿದ್ದೀವಿ. ಇದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ನ ಭಾಳ ಸಣ್ಣ ಸಣ್ಣದಾಗಿ ಉದ್ದು ಕಟ್ ಮಾಡಾಕಬೇಕು. ಸ್ಪೆಷಲ್ ಏನು ಅಂದರೆ ನಿಂಬೆ ಹಣ್ಣನ್ನು ಸಿಪ್ಪೆ ಸಮೇತ ಇದು ತುರಿದಾಕ್ತಾ ಇರೋದು. ನಿಂಬೆ ಹಣ್ಣನ್ನು ಸಿಪ್ಪೆ ಸಮೇತ ಸ್ವಲ್ಪ ಮಾತ್ರ ತುರಿದಾಕಿ, ಆಮೇಲೆ ಉಳಿದಿದ್ದ ನಿಂಬೆಹಣ್ಣ ಸ್ಲೈಸಾಗಿ ಸಣ್ಣ ಸಣ್ಣದಾಗಿ ಉದ್ದು ಕಟ್ ಮಾಡ್ಕೊಳ್ಳಿ, ಅದು ಇಟ್ಕೊಳ್ಳಿ. ಇದ್ರ ಜೊತೆಗೆ ಹಾಕಿ. ಈಗ ತುರಿದಿರೋದು, ನಿಂಬೆಹಣ್ಣು ಸಣ್ಣದಾಗಿ ಕಟ್ ಮಾಡಿ ಹಾಕಿರೋದು, ಲೆಮನ್ ಜ್ಯೂಸು ಎಲ್ಲವೂ ಇರುತ್ತೆ. ಅದಕ್ಕೆ ಅದರದ್ದೇ ಆದ ಒಂದು ಫ್ಲೇವರ್ ಇರುತ್ತೆ ಲೆಮನ್ದು, ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ. Lemon chicken ರೆಡಿ ಆಯಿತು. ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡಿದ್ಮೇಲೆ ಎಳ್ಳು ಹಾಕಬೇಕು, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಅದಾದಮೇಲೆ ಈರುಳ್ಳಿ ಹೂವು, ಸ್ಪ್ರಿಂಗ್ ಆನಿಯನ್ ಇದೆಯಲ್ಲ, ಅದನ್ನ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ಅದು ಭಾಳ ಟೇಸ್ಟ್ ಅನಿಸುತ್ತೆ ಇದ್ರ ಜೊತೆಗೆ ತಿನ್ನುವಾಗ. ನೋಡಿ, Lemon chicken ರೆಡಿ ಆಯಿತು. ಸರ್ವ್ ಮಾಡಿದ್ದೀನಿ. ನೀವು ಅದನ್ನು ಟೇಸ್ಟ್ ಮಾಡಿ ನನಗೆ ಹೇಳಬೇಕು ಏನು ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.